ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ವಿಜಯಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಕಾರ್ಯಾಲಯ, ಸಿಂದಗಿ ಸಮೂಹ ಸಂಪನ್ಮೂಲ ಕೇಂದ್ರ ಕೊಂಡಗೋಳಿ ವತಿಯಿಂದ ಸಿಆರ್ಪಿಯವರಾದ ಶ್ರೀ ಎಂಎನ್ ಒಡೆಯರವರ ಮಾರ್ಗದರ್ಶನದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಗಂಡು ಮಕ್ಕಳ ಶಾಲೆ ಬಿಬಿ ಇಂಗಳಿಗೆಯಲ್ಲಿ ಕ್ಲಸ್ಟರ್ ಮಟ್ಟದ ಪಿಎಲ್ಎನ್ ಆಧಾರಿತ ಕಲಿಕಾ ಹಬ್ಬ ನಡೆಯಿತು. ಸಭೆಯ ಅಧ್ಯಕ್ಷತೆ ಶ್ರೀ ಹುಚ್ಚಪ್ಪ ಬದಲಾಳಿ, ಎಸ್ಡಿಎಂಸಿ ಅಧ್ಯಕ್ಷರು. ಮುಖ್ಯ ಅತಿಥಿಗಳು ಶ್ರೀ ಎಸ್ಎಸ್ ಹಾದಿಮನಿ, ಪ್ರಭಾರಿ ಮುಖ್ಯ ಗುರುಗಳು, ಸರ್ಕಾರಿ ಪ್ರೌಢಶಾಲೆ ಬಿಬಿ ಇಂಗಳಗಿ, ಶ್ರೀ ಎಸ್ಎಸ್ ಕುಂಬಾರ, ಮುಖ್ಯ ಗುರುಗಳು, ಹಿರಿಯ ಪ್ರಾಥಮಿಕ ಕನ್ನಡ ಗಂಡು ಮಕ್ಕಳ ಶಾಲೆ ಬಿಬಿ ಇಂಗಳಗಿ. ಕಾರ್ಯಕ್ರಮ ನಿರೂಪಣೆ ಎನ್ಎಸ್ ಮೈರಾ ಸ್ವಾಗತ ಮಾಡಿದ್ರು. ಎಂಎನ್ ಒಡೆಯರ್ ಸಿಆರ್ಪಿ ಪ್ರಾಸ್ತಾವಿಕ ನುಡಿ ಶಂಕರ್ರಾವ್ ಕುಲಕರ್ಣಿ ನಿರ್ವಹಿಸಿದ್ರು. ಮಕ್ಕಳ ಪ್ರತಿಭೆ ಗುರುತಿಸಲು ಚಟುವಟಿಕೆ ನಡೆದವು. ಭಾಗವಹಿಸಿದ ಮಕ್ಕಳ ಪ್ರಗತಿ ನೋಡಿ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನ ನೀಡಿ ಮಕ್ಕಳ ಕಲಿಕೆ ಪ್ರಗತಿಗೆ ಪ್ರೋತ್ಸಾಹ ನೀಡಲಾಯಿತು. ಕ್ಲಸ್ಟರ್ ಮಟ್ಟದ ಎಲ್ಲಾ ಮುಖ್ಯ ಗುರುಗಳು ಸಿಎಸ್ ನಾಯಕ, ಎಸ್ಎ ಸಿಂದಗಿ, ಎಂಎ ಮಮದಾಪುರ್, ಬಿಡಿ ಮುಲ್ಲಾ, ಜಿಬಿ ಹೊಕ್ಕುಂಡಿ, ಎಸ್ಜಿ ಜೈನಾಪುರ್, ಎಸ್ಡಿಎಂಸಿ ಸದಸ್ಯರಾದ ಶ್ರೀಮತಿ ಕಾಶಿಂಬಿ ಶೇಖ್, ಬಂದಗಿ ಸಾಬ್ ಮೋಮಿನ್, ಶಾಶುದ್ದೀನ್ ಬಾಗಲಕೋಟ, ಪಿರಪ್ಪ ಅಗಸರ, ಗುರುಗಳು, ಗುರುಮಾತೆಯರು, ಸಿಬ್ಬಂದಿ ವರ್ಗ, ಮಕ್ಕಳು ಉಪಸ್ಥಿತರಿದ್ದರು. ವರದಿ ಅಬ್ಬಾಸಲಿ ಅವೇರಿ, ಹಂಸ ಟಿವಿ ಉಪಸಂಪಾದಕರು.